ఏమన్నా ఎమ్మెల్యే వాళ్ళు కాదు,
ಅಣ್ಣ, ಎಸ್ ಕರೆಕ್ಟ್, ನೀವು ಹೇಳಿದ್ ಕರೆಕ್ಟ್.
కాదు, కరెక్ట్ కాదు. మీరు ఒక మాట చెప్పండి, అలా అట్లే నడుస్తూ ఉండేది.
ಇಲ್ಲ ಅಣ್ಣ, ನೀವು ಹೇಳಿದ್ ಕರೆಕ್ಟ್ ಇದೆ. ಇಲ್ಲ, ಅದು ನೀವು ಹೇಳಿದ ಪ್ರಕಾರವಾಗಿ PDOs ಏನು ಮಾಡ್ತಾರೆ ಅಂದರೆ ಕಾಂಟ್ರಾಕ್ಟರ್ಸೇ PDOs.
ಬಹಳ ಯಾಕಂದ್ರೆ ಭಾರಿ ಡಿಮ್ಯಾಂಡ್ ಇದೆ ಇದಕ್ಕೆ.
ಮಾಡ್ತೇವೆ sir.
ಪ್ರತಿಯೊಂದು ಕಡೆ ಡಿಮ್ಯಾಂಡ್ ಇದೆ. ನೀವು ಹೇಳ್ತಾ ಇರೋ ಎಲ್ಲ ಕೆಲಸಗಳಿಗೂ ಕೂಡ ಲಾಟ್ ಆಫ್ ಡಿಮ್ಯಾಂಡ್ ನೋಡಿ.
Will take it on priority, sir. Next department sir.
ಆಮೇಲೆ ಈ ಮೆಟೀರಿಯಲ್ಸ್, ಇದು ಮೆಟೀರಿಯಲ್ ಬಿಲ್ಸು, ಪೇಮೆಂಟ್ಸು, ಅದು ಯಾವಾಗ ಯಾವಾಗ ವರ್ಕ್ ಆಗುತ್ತೋ ದಯವಿಟ್ಟು ಅದನ್ನು ಇದು ಮಾಡಿಕೊಂಡು.
ಅಲ್ಲ ಸರ್, ಈಗ ನಮ್ದೆಲ್ಲ ರೆಡಿ ಇರುತ್ತೆ sir. We are waiting for fund, sir.
ಅಲ್ಲಲ್ಲ ಅಲ್ಲ, according to stage wise you tell them to do. ದುಡ್ಡಿಲ್ಲ, ಒಂದೇ ಸತಿ ಮಾಡೋಣ ಅಂದರೆ ಒಂದೇ ಸತಿ ಬರುತ್ತೆ, ಒಂದೇ 5 ಲಕ್ಷ 6 ಲಕ್ಷ ಬಂದ್ಬಿಡುತ್ತೆ ಒಂದೇ bill. Instead of let him do 1 lakh, 1.5 lakhs, 2 lakhs, ಏನೇನು ವರ್ಕ್ ಸ್ಟೇಜ್ ವೈಸ್ ಇದೆಯೋ ಹಂಗೆ ಹಂಗೆ ಮಾಡ್ಕೊಳಕ್ಕೆ ಹೇಳಿ.
One by one, yes. Yes sir, as and when money comes.
ಆಮೇಲೆ ಒಂದೇ ಸತಿ ಯಾರ್ದು ಬರುತ್ತೋ ಅವಾಗ ಏನು ಮಾಡ್ತಾರೆ, ಈ PDO ಯಾರಿಗ ಅವ್ನು ಭಾಳ ಚೆನ್ನಾಗಿರ್ತಾನೋ ಅವ್ನಿಗೆ ಇದು ಮಾಡ್ತಾನೆ, ಫೀಡ್ ಮಾಡಿ ಹಾಕ್ತಾನೆ, ಅವ್ನಿಗೆ 6 ಲಕ್ಷ 10 ಲಕ್ಷ ಬಂದ್ಬಿಡುತ್ತೆ. ಮಿಕ್ಕಿದವ್ರಿಗೆಲ್ಲ ಏನು ಇರಲ್ಲ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
Yes sir.
Stage wise whenever the work happening, I think that will.
Whenever.
ఏమన్నా ఎమ్మెల్యే వాళ్ళు కాదు,
ಅಣ್ಣ, ಎಸ್ ಕರೆಕ್ಟ್, ನೀವು ಹೇಳಿದ್ ಕರೆಕ್ಟ್.
కాదు, కరెక్ట్ కాదు. మీరు ఒక మాట చెప్పండి, అలా అట్లే నడుస్తూ ఉండేది.
ಇಲ್ಲ ಅಣ್ಣ, ನೀವು ಹೇಳಿದ್ ಕರೆಕ್ಟ್ ಇದೆ. ಇಲ್ಲ, ಅದು ನೀವು ಹೇಳಿದ ಪ್ರಕಾರವಾಗಿ PDOs ಏನು ಮಾಡ್ತಾರೆ ಅಂದರೆ ಕಾಂಟ್ರಾಕ್ಟರ್ಸೇ PDOs, ಬೇರೆಯವರಲ್ಲ, ಕಾಂಟ್ರಾಕ್ಟರ್ಸೇ ಅವರೇ. ಅವರೇ ಯಾರ ಹೆಸ್ರ ಮೇಲೆ ಮಾಡಿಸ್ತಾರೆ ಅವರೇ. ಒಂದು ಅದು ನೋಡಿ, ಬೇಕಂದ್ರೆ ಬಿಲ್ಸಲ್ಲಿ ಇದಾಗುತ್ತೆ. ಏನಾಗುತ್ತೆ ಅಂತ ಹೇಳಿದ್ರೆ ಒಂದೇ ಅಕೌಂಟ್ಗೆ ಹೋಗುತ್ತೆ ಬಿಲ್ಸ್ ಎಲ್ಲ, ಅಮೌಂಟ್ ಎಲ್ಲ. ಆ ಅಕೌಂಟಿಂದ ತಿರ್ಗಾ ಡ್ರಾ ಆಗುತ್ತೆ ದುಡ್ಡೆಲ್ಲ. ಯಾರ್ಯಾರಿಗೆ ಹೋಗುತ್ತೆ ಅದೆಲ್ಲ ಆಮೇಲೆ ಗೊತ್ತಾಗುತ್ತೆ, ಅದೆಲ್ಲ ಆಮೇಲೆ ಗೊತ್ತಾಗುತ್ತೆ. ಅದರಿಂದ ಅಂಥದ್ದೆಲ್ಲ ತುಂಬ ಆಗ್ತಾ ಇದೆ.
ಕೋಲಾರ ಇವರು ಚೆನ್ನಾಗಿ ಗೊತ್ತು.
ಅದಕ್ಕೆ
CTL ಒಬ್ರಿದ್ರು, ಅಲ್ಲೇ ಬಿಲ್ ಕಲೆಕ್ಟರ್ ಆಗಿ, ಅಲ್ಲೇ ಸೆಕ್ರೆಟರಿ ಆಗಿ, ಅಲ್ಲೇ ಇನ್ಚಾರ್ಜ್ PDO ಆಗಿ, ಅಲ್ಲೇ NRG works ಎಲ್ಲ ಅವರೇ ಮಾಡ್ತಿದ್ರು.
ಅಲ್ಲ ಅಲ್ಲ
ರಿಟೈರ್ಡ್ ಆದ್ರು ಮೊನ್ನೆ.
ಅಲ್ಲ, ಅದು ಸ್ವಲ್ಪ ನೋಡ್ಕೊಳ್ಳಿ ಸರ್.
Yes sir.
ಅಲ್ಲ ಅಲ್ಲ
ಆ bill, this one has to be happened
ಅಲ್ಲ
Yes sir, yes. ನಾವು lot of
according to works.
ಅಲ್ಲ ಅಲ್ಲ,
transparency is coming in
ಹಾಂ ಸರ್, ಹಾಂ ಸರ್.
ಒಂದು ಎಕ್ಸಾಂಪಲ್ ಹೇಳ್ತೇನೆ. ಎಷ್ಟೋ ಜನ ಕಂಪ್ಯೂಟರ್ ಆಪರೇಟರ್ಸ್ ಪಂಚಾಯತಿ ಆಫೀಸಲ್ಲಿ ಕೋಟ್ಯಾಧೀಶ್ವರರಾಗಿದ್ದಾರೆ. ಲಾಟ್ ಆಫ್ ಎವಿಡೆನ್ಸಸ್, ಎಕ್ಸಾಂಪಲ್ಸ್. ಸ್ವಲ್ಪ ತಾವು.
women and child.